Hello friends, welcome to G K Quiz Center. ಇವತ್ತಿನ ಪ್ರಶ್ನೆಗಳಲ್ಲಿ ಮೊದಲನೆಯ ಪ್ರಶ್ನೆ, ಹೈ ಬಿ ಪಿ ಇರುವವರು ಎಳನೀರು ಕುಡಿಯುವುದರಿಂದ ಏನಾಗುತ್ತದೆ? ಆಪ್ಷನ್ ಎ ಸೋಡಿಯಂ ಹೊರಹಾಕುತ್ತದೆ, ಆಪ್ಷನ್ ಬಿ ಬಿಪಿ ನಿಯಂತ್ರಣ, ಆಪ್ಷನ್ ಸಿ ಬಿಪಿ ಏರಿಕೆ, ಆಪ್ಷನ್ ಡಿ ದೇಹ ದಣಿವು. ಸರಿಯಾದ ಉತ್ತರ ಆಪ್ಷನ್ ಎ ಸೋಡಿಯಂ ಹೊರಹಾಕುತ್ತದೆ. ಭಾರತದಲ್ಲಿ ಅತಿ ಹೆಚ್ಚು ಹಾಲು ಉತ್ಪಾದಿಸುವ ರಾಜ್ಯ ಯಾವುದು? Option A Madhya Pradesh, option B Gujarat, option C Punjab, option D Uttar Pradesh. ಸರಿಯಾದ ಉತ್ತರ ಆಪ್ಷನ್ ಡಿ ಉತ್ತರ ಪ್ರದೇಶ. ಮೂತ್ರದ ಸೋಂಕಿನಿಂದ ಬಳಲುತ್ತಿರುವವರು ತಮ್ಮ ಆಹಾರದಲ್ಲಿ ಯಾವುದನ್ನು ತಪ್ಪಿಸುವುದು ಒಳ್ಳೆಯದು? ಆಪ್ಷನ್ ಎ ಮಸಾಲೆಯುಕ್ತ ಆಹಾರ, option B caffeine, option C alcohol, option D ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ. ಟೊಮೆಟೊ ಹಣ್ಣನ್ನು ಅಡಿಗೆಯಲ್ಲಿ ಬಳಸುವುದರಿಂದ ಏನಾಗುತ್ತದೆ? ಆಪ್ಷನ್ ಎ ರುಚಿ ಹೆಚ್ಚಳ, ಆಪ್ಷನ್ ಬಿ ಕ್ಯಾನ್ಸರ್ ವಿರೋಧಿ, ಆಪ್ಷನ್ ಸಿ ಬಿಪಿ ನಿಯಂತ್ರಣ, ಆಪ್ಷನ್ ಡಿ ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ. ರಾತ್ರಿ ಮಲಗುವ ಮುನ್ನ ಒಂದು ಎಸಳು ಬೆಳ್ಳುಳ್ಳಿ ತಿಂದು ಮಲಗುವುದರಿಂದ ಏನಾಗುತ್ತದೆ? ಆಪ್ಷನ್ ಎ ಆರೋಗ್ಯಕರ, ಆಪ್ಷನ್ ಬಿ ಲೈಂಗಿಕ ಸಮಸ್ಯೆ ನಿವಾರಣೆ, ಆಪ್ಷನ್ ಸಿ ಗೊರಕೆ ನಿಯಂತ್ರಣ, ಆಪ್ಷನ್ ಡಿ ಸರಾಗ ಉಸಿರಾಟ. ಸರಿಯಾದ ಉತ್ತರ ಆಪ್ಷನ್ ಎ ಮತ್ತು ಆಪ್ಷನ್ ಬಿ. ಇಡೀ ವಿಶ್ವದ ಭೂಪ್ರದೇಶದಲ್ಲಿ ನಮ್ಮ ಭಾರತ ಎಷ್ಟನೇ ಸ್ಥಾನದಲ್ಲಿದೆ? ಆಪ್ಷನ್ ಎ ಐದನೇ ಸ್ಥಾನ, ಆಪ್ಷನ್ ಬಿ ಏಳನೇ ಸ್ಥಾನ, ಆಪ್ಷನ್ ಸಿ ಒಂಬತ್ತನೇ ಸ್ಥಾನ, ಆಪ್ಷನ್ ಡಿ ಹನ್ನೊಂದನೇ ಸ್ಥಾನ. ಸರಿಯಾದ ಉತ್ತರ ಆಪ್ಷನ್ ಬಿ ಏಳನೇ ಸ್ಥಾನ. ಯಾವ ಸಮಸ್ಯೆ ಇರುವವರು ಗೋಡಂಬಿಯನ್ನು ತಿನ್ನಬಾರದು? Option A sugar, option B ಹೃದಯ, option C B P, option D ತಲೆನೋವು. ಸರಿಯಾದ ಉತ್ತರ ಆಪ್ಷನ್ ಸಿ ಮತ್ತು ಆಪ್ಷನ್ ಡಿ. ನಮ್ಮ ಚರ್ಮದ ಬಣ್ಣಕ್ಕೆ ಕಾರಣವಾದ ರಾಸಾಯನಿಕ ವಸ್ತು ಯಾವುದು? Option A iodine, option B selenium, option C melanin, option D ಸತು.
ಸರಿಯಾದ ಉತ್ತರ ಆಪ್ಷನ್ ಡಿ ಸತು. ಗರ್ಭನಿರೋಧಕ ಮಾತ್ರೆಗಳನ್ನು ತೆಗೆದುಕೊಳ್ಳುವ ಮಹಿಳೆಯರು ಯಾವ ಸಮಸ್ಯೆಯನ್ನು ಎದುರಿಸಬೇಕಾಗುತ್ತದೆ? ಆಪ್ಷನ್ ಎ ರಕ್ತ ಹೆಪ್ಪುಗಟ್ಟುವಿಕೆ, ಆಪ್ಷನ್ ಬಿ ಪಾರ್ಶ್ವವಾಯು, ಆಪ್ಷನ್ ಸಿ ಹೃದಯಾಘಾತ, ಆಪ್ಷನ್ ಡಿ ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ. ನಮ್ಮ ದೇಶದಲ್ಲಿ ಸ್ನಾಯುಗಳ ಸೆಳೆತದಿಂದ ಮೈಕೈ ನೋವು ಸೇರಿದಂತೆ ಕೀಲುಗಳ ನೋವು ಮತ್ತು ಕಾಲುಗಳಲ್ಲಿ ನೋವು ಕಾಣಿಸಿಕೊಳ್ಳಲು ಕಾರಣವೇನು? ಆಪ್ಷನ್ ಎ ವ್ಯಾಯಾಮ, ಆಪ್ಷನ್ ಬಿ ನಿರ್ಜಲೀಕರಣ, ಆಪ್ಷನ್ ಸಿ ಕಬ್ಬಿಣದ ಕೊರತೆ, ಆಪ್ಷನ್ ಡಿ ಬಿಸಿಲಿನ ಕೊರತೆ. ಸರಿಯಾದ ಉತ್ತರ ಆಪ್ಷನ್ ಬಿ ನಿರ್ಜಲೀಕರಣ. ಎನರ್ಜಿ ಡ್ರಿಂಕ್ ಕುಡಿಯುವುದರಿಂದ ಯಾವ ರೋಗ ಬರುತ್ತದೆ? Option A sugar, option B ಹೃದ್ರೋಗ, ಆಪ್ಷನ್ ಸಿ ಬುದ್ಧಿಹೀನತೆ, ಆಪ್ಷನ್ ಡಿ ನರದೌರ್ಬಲ್ಯ. ಸರಿಯಾದ ಉತ್ತರ ಆಪ್ಷನ್ ಎ ಶುಗರ್. ಯಾರು ಅಥವಾ ಯಾವ ಸಮಸ್ಯೆ ಇರುವವರು ಹಲಸಿನ ಹಣ್ಣು ತಿನ್ನಬಾರದು? ಆಪ್ಷನ್ ಎ ಗರ್ಭಿಣಿ, option B sugar, option C ಅಜೀರ್ಣ, ಆಪ್ಷನ್ ಡಿ ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ. ವಿಶ್ವದ ಅತ್ಯಂತ ಅಪಾಯಕಾರಿ ಪಕ್ಷಿ ಯಾವುದು? ಆಪ್ಷನ್ ಎ ರಣಹದ್ದು, ಆಪ್ಷನ್ ಬಿ ಗೂಬೆ, ಆಪ್ಷನ್ ಸಿ ಹದ್ದು, ಆಪ್ಷನ್ ಡಿ ಆಸ್ಟ್ರಿಚ್. ಸರಿಯಾದ ಉತ್ತರ ಆಪ್ಷನ್ ಡಿ ಆಸ್ಟ್ರಿಚ್. ಸಾಮಾನ್ಯವಾಗಿ ಹೆಂಗಸರಿಗೆ ಅಥವಾ ಹೆಣ್ಣು ಮಕ್ಕಳಿಗೆ ಗಡ್ಡ ಏಕೆ ಬರುವುದಿಲ್ಲ? ಆಪ್ಷನ್ ಎ ಹಾರ್ಮೋನ್ ಬದಲಾವಣೆ, ಆಪ್ಷನ್ ಬಿ ದೇಹ ರಚನೆ, ಆಪ್ಷನ್ ಸಿ ಪ್ರಕೃತಿ ನಿಯಮ, ಆಪ್ಷನ್ ಡಿ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಪ್ಷನ್ ಎ ಹಾರ್ಮೋನ್ ಬದಲಾವಣೆ.